ದೇವರಿಗೆ ಇದನ್ನೇ ಬೇಡಿಕೊಳ್ಳಬೇಕು. ಅನ್ಯಾಯದಿಂದ ಹಣ ಗಳಿಸುವಂತಹ ದುಷ್ಟ ಪ್ರವೃತ್ತಿ ನಮ್ಮಲ್ಲಿ ಬೇಡ. ಅನ್ಯಾಯದ ಹಣ ನಮ್ಮ ಹತ್ತಿರ ಬರುವುದು ಬೇಡ. ಅನ್ಯಾಯದ ಹಣ ಬಂದರೆ ಅಧರ್ಮ ಮಾಡುವ ಬುದ್ಧಿಯೇ ನಮ್ಮ ಮನಸ್ಸಿನಲ್ಲಿ ಬರುತ್ತೆ. ಎಂತಹ ಧನವನ್ನು ನಾವು ಸಂಪಾದನೆ ಮಾಡ್ತೇವೆ ಆ ರೀತಿ ನಮ್ಮ ಬುದ್ಧಿ ಕೆಲಸ ಮಾಡುತ್ತೆ. ಧರ್ಮದಿಂದ ನ್ಯಾಯದಿಂದ ಸಂಪಾದನೆ ಮಾಡಿದರೆ ಧರ್ಮವನ್ನೇ ಮಾಡುವ ಸದ್ಬುದ್ಧಿ ಇರುತ್ತೆ. ಅಧರ್ಮದಿಂದ ಅನ್ಯಾಯದಿಂದ ಮೋಸದಿಂದ ನಾವು ಹಣವನ್ನು ಸಂಪಾದನೆ ಮಾಡಿದರೆ ಕೆಟ್ಟ ವಿಚಾರಗಳೇ ನಮ್ಮಲ್ಲಿ ಬರುವುದಕ್ಕೆ ಸಾಧ್ಯ. ಯಹ ಅರ್ಥೇ ಶುಚಿ ಸ ಶುಚಿ ಅಂತ ಮಹಾಭಾರತ ಹೇಳುತ್ತೆ. ನಿಜವಾದ ಶುಚಿ, ಶುದ್ಧಿ ಯಾವುದರಲ್ಲಿ? ಸ್ನಾನ ಮಾಡಿದರೆ ಶುದ್ಧಿ, ಅನೇಕ ಮೃತ್ತಿಕಾದಿಗಳ ಲೇಪನ ಮಾಡಿಕೊಂಡ್ರೆ ಶುದ್ಧಿ, ಯಾವುದರಿಂದ ಶುದ್ಧಿ? ಯಹ ಅರ್ಥೇ ಶುಚಿ ಸ ಶುಚಿ ಅಂತ. ಯಾವನ ಹತ್ತಿರ ಬರುವ ಹಣ ಶುದ್ಧವಾಗಿದೆ ಆ ವ್ಯಕ್ತಿ ನಿಜವಾಗಿ ಶುದ್ಧ ಅಂತ ಮಹಾಭಾರತ ಹೇಳುವಂತಹ ಮಾತು. ಇದನ್ನೆಲ್ಲ ಎಲ್ಲರೂ ಆತ್ಮಾವಲೋಕನ ಮಾಡಿಕೊಳ್ಳಬೇಕಾದದ್ದು. ಇನ್ನೊಬ್ಬರನ್ನ ಯಾರೂ ನೋಡುವುದು ಅವಶ್ಯಕತೆ ಇಲ್ಲ. ತಾನು ತಾನು ಗಳಿಸುವ ಸಂಪತ್ತಿನಲ್ಲಿ ಎಷ್ಟರ ಮಟ್ಟಿಗೆ ಶುದ್ಧಿ ಇದೆ, ಪ್ರಾಮಾಣಿಕತೆ ಇದೆ ಅನ್ನುವುದನ್ನು ಗಮನಿಸಿ ಎಷ್ಟು ತಾನು ಶುದ್ಧಿಯನ್ನು ಉಳಿಸಿಕೊಳ್ತಾನೆ, ಬೆಳೆಸಿಕೊಳ್ತಾನೆ, ಅಷ್ಟು ತನ್ನ ಶುದ್ಧಿಯನ್ನು ತಾನು ಉಳಿಸಿಕೊಳ್ಳುವುದಕ್ಕೆ ಸಾಧ್ಯ. ಅಂತಹ ಶ್ರೇಷ್ಠವಾದ ಸಂಪತ್ತನ್ನು ಭಗವಂತ ನಮಗೆ ಅನುಗ್ರಹ ಮಾಡಿಕೊಡಬೇಕು, ಕೊಡುವುದಕ್ಕೆ ಸಮರ್ಥ. ಅದನ್ನು ನಾವು ಭಗವಂತನಲ್ಲಿ ಪ್ರಾರ್ಥನೆ ಮಾಡಬೇಕು.